ಒಂದೇ ಕಾಲಿಗೆ ರಿಕ್ಯಾಪ್ ಹಾಕಿದವರು ಪುಷ್ಪೇಂದರ್ ಪೈಲ್ವಾನ್ರು. ಇಬ್ರು ಹಂಗ ಕಾಣಿಸ್ತಾರೆ ಸೇಮ್.
ಅಧ್ಯಕ್ಷ ಇಲ್ಲ ಕೊಡ್ತಾನೆ 500 ರೂಪಾಯಿ.
ಎರಡು ಕಾಲಿಗೆ ಹಾಕಿದವರು ಬಾಲರಫೀಕ್ ಅವರು.
ಬಾಲಾರಪಿಕ್ಷೇಕ ಕೆಂಪು ಚಡ್ಡಿ ಕಾಲಿ ಎರಡು ನಿಲ್ಕ್ಯಪ್ಪ. ಪುಷ್ಪೇಂದ್ರ ಕೆಂಪು ಚಡ್ಡಿ ಒಂದೇ ಎಡಗಾಲಿ ಹಾಕ್ಯಾರು, ಎಲ್ಲ ಎಡಗಾಲಿ ಹಾಕ್ಯಾರು.
1.20
ಎರಡು ತೂಕದ ಆಣಿ ತೂಕ ಅದಾವು, ಮತ್ತ ಎರಡು ಕೇಸರಿಗಳು ಅದಾವು. ಮತ್ತ ಅವ್ರ ಕುಸ್ತಿ ಹೆಂಗ್ ಮಾಡ್ತಾರ ಅನ್ನೋದ ಸ್ವಲ್ಪ ಎಚ್ಚರಲಿ ನೋಡ್ರಿ. ಯಾಕಂದ್ರೆ ನೀವೇ ನಿರ್ಣಯ ಕೊಡ್ಬೇಡ್ರಿ. ಮೈದಾನದಲ್ಲಿರ್ತಕ್ಕಂತ ಪಂಚರ ನಿರ್ಣಯ ಕೊನೆ ನಿರ್ಣಯ. ಯಾರು ಯಾರು ಏನು ಗದ್ದಲ ಮಾಡಬೇಡ್ರಿ. ಕಿಸೆ ಕಾಡ್ರಿ ಇದ್ರ ದಯವಿಟ್ಟು ಇವತ್ತೊಂದ್ ದಿವ್ಸ ಬಿಟ್ಟು ಬಿಡ್ರಿ ಉದ್ಯೋಗ. ಯಾಕಂದ್ರ ಮುಂದೆ ನೀವು ಎಲ್ಲಿ ಬ್ಯಾರೆ ಊರಾಗ ಏನ್ ಮಾಡ್ತೀರಿ ಗೊತ್ತಿಲ್ಲ ನನಗ. ನಮ್ಮ ಊರಾಗ ಮಾತ್ರ ಮಾಡಿದ್ರೆ ಸಿದ್ದು ಅಡ್ಡಾಡ್ಬೇಡ. ಯಾಕಂದ್ರ ಬರುವಂತ ಮಳೆಯನ್ನು ನಮ್ಮ ದೇವ್ರ ಕಾಪಾಡ್ಯಾನಂದ್ರ ನಿಮ್ಮನ್ನ ಅಂದಾರ ಬಿಟ್ಟ ನಾನು ನಿಮ್ಮನ್ನ ಹಿಡಿದು ಲಗಾಸಕ ಹಚ್ತಾನ. ಅದಕ್ಕೆ ಹೋಗುವಾಗ ಸೈಕಲ್ ಮೋಟರ್ದವ್ರಾಗಲಿ, ಕಾರ್ ಗಾಡಿ ಜೀಪ್ದವ್ರಾಗಲಿ ನಡ್ಕೋತವ್ರ ಸಮಾಧಾನ ಅವ್ರು. ಯಾಕಂದ್ರ ಅಲ್ಲಲ್ಲಿ CC camera ಅದಾವು, ದನಿಗಿ ಮಾಡಬೇಡ್ರಿ, ಹೆಣ್ಮಕ್ಳು ಇರ್ತಾರು. ಮತ್ತ ಸೈಕಲ್ ಮೋಟರ್ ಮ್ಯಾಗ ಹೋಗ್ತಿರ್ತೀರಿ, ಸ್ವಲ್ಪ ಏನಾರ 90-20 ಆಗಬಾರ್ದು, ಆಗ ಗಾಡಿ ಆ ಕಡೆ ಹೋಗಬಾರ್ದು. ಮನ್ಯಾಗ ಕುಸ್ತಿ ನೋಡಕ್ ಹೋಗ್ಯ ನಮ್ಮ ಹುಡುಗ ಅಂತೇಳಿ ಅವ್ರು ಚಿಂತೆ ಮಾಡಬಾರ್ದು. ಹಾ, ಬೀಳೆ ಬೀಳೆ ಹಂಗಾವ ಒಂದ್ ಈಟ್ ತಡ್ಕೊಂಡ್ ಆಡ್ತಾರ ಅವ್ರು. ಪುಷ್ಪೇಂದ್ರ ಅವ್ರ ಮೊನ್ನೆ ಶಿರಗಾಂವದಾಗ ಹರಿಯಾಣ ಪೈಲ್ವಾನ್ ಇಂಟರ್ನ್ಯಾಷನಲ್ ಪೈಲ್ವಾನ್ ಹೋಗಿದ್ರು ಅಲ್ಲಿ. ಇರಾನ್ ಪೈಲ್ವಾನ್ ಇಂಟರ್ನ್ಯಾಷನಲ್ ಪೈಲ್ವಾನ್ ಎಲ್ಲಿ ಶಿರಗಾಂವದಾಗ ಆ ಕುಸ್ತಿ ಅದು ಭಾರಿ ಪೈಲ್ವಾನ. ಹಿಂಗ ಎಬೀಸಿ ಅಂತ ತಲಿ ಮ್ಯಾಗ ಹಾರಿಸಿ ಹೋಗಿದ್ರು. ಅವ್ ನೀವು ಹೋಗದ, ಅವ್ ನೀವು ಹೋಗದ, ಕಲಿಕ್ ನೀವು ಹೋಗದ ಕಲಿಕ್. ಪಾಂಡುರಂಗ ವಿಠಲ ಸುಮ್ಕೊಂಡ್ರಿ. ಶ್ರೀ ಅಲ್ಲಮಪ್ರಭು ಮಹಾರಾಜ್ ಕಿ. ಒಂದೇ ಚಪ್ಪಾಳಿ ಬರ್ರಿ, ಶುಗರ್ BP ಕಡಿಮೆ ಆಕೈತಿ. ನೀವು ಕೈ ಕಚ್ಚಿಕೊಂಡ್ರೆ ಮಾತಾಡಿ ಹೆಚ್ಚಾಕೈತಿ. ಅದಕ್ಕೆ ಚಪ್ಪಲಿ ಬರ್ರಿ, ಗಾಮ ಪಟ್ಟ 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 ಬಿಡ್ರಿಲ್ಲ ಒಂದಿಟ್ಟು ಹೊಡಿದವ್ರಲ್ಲೇ ಪೈಲ್ವಾನ್ ಖುಷಿ ಕೊಡ್ಬೇಕಪ್ಪ. ರೊಕ್ಕ ಕೊಡ್ಲಿ ಕಟ್ಟು ಚಪ್ಪಲಿ ಖುಷಿ ಕೊಡ್ರಿ.
ಇದು ಇವತ್ತಿನ ಕೊನೆಯ ಕುಸ್ತಿ. ಒಂದು ಅದ್ಭುತವಾದ ಕುಸ್ತಿಯನ್ನ ತೇರದಾಳ ಮೈದಾನದಲ್ಲಿ ಸಾವಿರಾರು 1 ಲಕ್ಷ ಜನ ಅಂದ್ರು ತಪ್ಪಾಗ್ಲಿಕ್ಕಿಲ್ಲ ಅನಿಸ್ತತಿ. ಅಷ್ಟು ಜನಗಳ ಖುಷಿಯನ್ನು ಪಟ್ರು. ಇಲ್ಲಿ ಭಾರತದ ಮಹಾನ್ ಪೈಲ್ವಾನರಾದಂತ ಪುಷ್ಪೇಂದರ್ ಹಾಗೂ ಬಾಲರಫೀಕ್, ಸಿಕಂದರ್ ಶೇಖರ್ನ ಒಗೆದವರು ಪುಷ್ಪೇಂದರ್. ಬಹಳ ಒಂದು ಅದ್ಭುತವಾದ ಕುಸ್ತಿ, ಗಜ ಗಜಗಳ ಹೋರಾಟ.
ಕುಸ್ತಿಯ ಒಂದು ಕೊನೆಯ ಘಟ್ಟ. ಈ ಕುಸ್ತಿಯ ಆಯೋಜನೆಗೆ ತೇರದಾಳ ಕುಸ್ತಿ ಕಮಿಟಿ ಹಾಗೂ ಊರಿನ ಹಿರಿಯರು ಹಾಗೂ ಶ್ರೀ ಪ್ರಭುಲಿಂಗೇಶ್ವರ ಜಾತ್ರಾ ಕಮಿಟಿ ಎಲ್ಲರಿಗೂ ಕೂಡ ನಿಮ್ಮ ಪ್ರೇಕ್ಷಕರ ಪರವಾಗಿ ಅಭಿನಂದನೆಗಳು.
ಈಗ ಇವತ್ತಿನ ದಿವಸ ನಮ್ಮ ಕುಸ್ತಿ ಮೈದಾನವನ್ನ ಎಷ್ಟೊಂದು ಸುಂದರವಾಗಿ ಸುಸಜ್ಜಿತವಾಗಿ ಮಾಡಿರ್ತಕ್ಕಂಥ ನಮ್ಮ ಪುರಸಭೆಯ ಮುಖ್ಯಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದವರು ಮಾಡಿದ್ದಕ್ಕಾಗಿ ತೀರ್ಥ ನಮ್ಮ ಕುಸ್ತಿ ಕಮಿಟಿ ವತಿಯಿಂದ ತಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು ಹೇಳ್ತಾ ಇದ್ದೇನೆ. ಮತ್ತೆ ಇಲ್ಲಿವರೆಗೆ ನಾವು ಲೈಟ್ ಕುಂಡ್ರಾಕ ಲೈಟ್ KB ಸಾಹೇಬರು, ಶಾಖಾಧಿಕಾರಿಗಳು, ಸಿಬ್ಬಂದಿ ವರ್ಗದವರ ಬಹಳ ಸಹಾಯ ಸಹಕಾರ ನೀಡ್ಯಾರ. ನಿಮ್ಮನ್ನೆಲ್ಲ ಸುಮ್ಮ ಕುಣಿಸೋದ್ರ ದೊಡ್ಡ ಕಷ್ಟ, ಯಾಕೆ ಒಬ್ಬರ ಇಬ್ಬರ ಅಲ್ಲ, ಲಕ್ಷಾಂತರ ಜನ ನಿಮ್ಮನ್ನು ಸುಮ್ಮ ಕುಣಿಸಾಕ ನಮ್ಮ ಪೊಲೀಸ್ ಇಲಾಖೆ ಬಹಳ ಶ್ರಮ ಪಟ್ಟಾರೆ ಮತ್ತು ಅವರು ನಮಗ ಕಾಣಿಕೆಯನ್ನು ಕೊಟ್ಟಾರೆ. ಆ ಇಲಾಖೆಯವರಿಗೂ ಮತ್ತು ಬಲಟಿ CPS ಅವರಿಗೂ, ಮಾಲಿಪುರ್ ಸಾಹೇಬ್ PS ಸಾಹೇಬ್ರವ್ರಿಗೂ, ಇನ್ನುಳಿದ ಎಲ್ಲ ನಮ್ಮ ತೇರದಾಳದ PSI ಸಾಹೇಬ್ರು ಅವರು ಧನ ಸಹಾಯ ಮಾಡಿದ್ದಾರೆ. ಅವರಿಗೆ ಸಹಿತ ನಾವು ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಮತ್ತೆ ಇಲ್ಲಿ ಟ್ರ್ಯಾಕ್ಟರ್ ತಂದ ಕಿತ್ತೂರು ಅವರು ನಮ್ಮ ಗ್ರೌಂಡ್ ಮಾಡಿಕೊಟ್ಟಾರ, ಅವರಿಗೂ ಸಹಿತ ಹೇಳ್ತಾ ಇದ್ದೇನೆ ಧನ್ಯವಾದಗಳನ್ನ. ಆಯ್ತಾ, ಹೆಲ್ತ್ ಡಿಪಾರ್ಟ್ಮೆಂಟ್ ದವರು ಬಂದಾರೆ, ಪಶು ಆರೋಗ್ಯದವರು, ರೈತ ಸಂಪರ್ಕದ ಕೇಂದ್ರದವರು ಮತ್ತು ಹುಡ್ಡಾ ಗ್ಯಾರೇಜ್ ಅವರು, ಅದು ನೆನಪಿಡುವರಿ. ನಮ್ಮ ಊರಾಗ ಹುಡ್ಡಾ ಗ್ಯಾರೇಜ್ ಮಾಡಕ್ A1 ಪ್ರಸಿದ್ಧಾರ. ಮಹಾರಾಷ್ಟ್ರ ಮತ್ತು ಕರ್ನಾಟಕದವ್ರು ಇಲ್ಲಿ ಬಂದು ಹುಡ್ಡ ಮಾಡಿಸ್ಕೊಳ್ತಾರೆ. ಅವರು ಭಾರಿ ಸಣ್ಣತನದಿಂದ ಹುಡ್ಡಗಳನ್ನು ಮಾಡ್ತಾರೆ. ಮತ್ತೆ ಮಹಾವೀರ್ ಸೀಡ್ಸ್ ಅವ್ರ ಎಲ್ಲ ನಿಮ್ಗೆ ಏನೇ ಜಾತ್ರೆ ಸ್ವೀಟ್ ಬೇಕಾದ್ರೆ ಅಲ್ಲಿ ಮಹಾವೀರ್ ಸೀಡ್ಸ್ ಅಂಗಡಿಗೆ ಹೋಗ್ರಿ, ಯಾಕಂದ್ರ ಯೋಗ್ಯ ದರದಾಗ ಕೊಡ್ತಾರ ಅವ್ರ. ಮತ್ತೆ ಎಲ್ಲಾ ಈ ಕೆಬ್ಬನ ಅಂಗಡಿ ಅವರ ಮನಿಗೆ ಬೇಕಾದ ಎಲ್ಲಾ ಸಾಮಾನುಗಳನ್ನ ಅವರು ಕೊಟ್ಟಾರ, ನಮಗೂ ರೊಕ್ಕ ಕೊಟ್ಟು ನಮಗೂ ಸಹಾಯ ಮಾಡ್ಯಾರ. ಅದಕ್ಕ ಎಲ್ಲರಿಗೆ ಇನ್ನೊಮ್ಮೆ ಪರೋಕ್ಷವಾಗಿ ಅಂತ ಹತ್ರ ಪರೋಕ್ಷವಾಗಿ ಎಲ್ಲರಿಗೂ ಸಹಾಯ ಸಹಕಾರ ನೀಡಿದ ಎಲ್ಲಾ ಮಾನ್ಯರಿಗೆ ಮತ್ತೆ ಎಲ್ಲಾ ಮುಖ್ಯವಾಗಿ ತಾರೂದ್ ಅಂಗಡಿ ಅವರು ಅದೇ ಧನ್ಯವಾದ ಹೇಳ್ಬೇಕು ನಾವು. ಯಾಕಂದ್ರ ಅವರು ನಮಗ್ ಬಾಳ ರೊಕ್ಕ ಕೊಟ್ಟಾರ. ಯಾಕಂದ್ರೆ ಅವ್ರ ರೊಕ್ಕ ಕೊಟ್ಟಿದ್ದಕ್ಕಾಗಿ ನಾವು ಇಂಥ ದೊಡ್ಡ ಕುಸ್ತಿ ಮಾಡೋಕತ್ತಿ ಅವ್ರಿಗೆ ನಾವು ಧನ್ಯವಾದಗಳನ್ನು ಹೇಳ್ತೇವೆ. ಎಲ್ಲಾ ಬ್ಯಾಂಕಿನವ್ರು 58 ಬ್ಯಾಂಕ್ ಆಗ್ಯಾವು, ಆದ್ರ ಸಿಬ್ಬಂದಿ ಕೆಲಸ ಮಾಡೋರು ಇಬ್ರು ಹುಡುಗರು ಅಂದ್ರೆ ಭಾರಿ ಕೆಲಸ ಮಾಡೋರು. ಎಲ್ಲಾ ಬ್ಯಾಂಕಿನ ಅಧಿಕಾರಿಗಳಿಗೂ ಮತ್ತು ಅಲ್ಲಿ ಚೇರ್ಮನ್ರಿಗೂ ಆಡಳಿತ ಮಂಡಳಿಗೂ ಅಭಿನಂದನೆಗಳು. ಇನ್ನ ನಮ್ಮ ರಾಜಕೀಯ ಧುರೀಣರು, ಮಂತ್ರಿ ಅವರು, ಆಡಳಿತ ಅಧಿಕಾರಿಗಳು, ಎಲ್ಲಾ ಮುಖ್ಯಸ್ಥರು, ರಾಜಕೀಯ ಪಕ್ಷದವರು ಎಲ್ಲರೂ ಬಂದು ನಮಗ ಪ್ರೋತ್ಸಾಹ ಕೊಟ್ಟು ಸಹಾಯಧನ ಮಾಡಿದ್ದಕ್ಕಾಗಿ ಎಲ್ಲರಿಗೂ ನಾವು ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಇನ್ನ ಪೆಟ್ರೋಲ್ ಪಂಪ್ ರೀ, ನೀವು ಹೋಗುವಾಗ ಗಾಡಿ ಎಣ್ಣೆ ಬೇಕಲ್ಲ, ಮತ್ತೆ ಆ ಎಣ್ಣೆ ಹಾಕ ಪೆಟ್ರೋಲ್ ಪಂಪ್ದವ್ರು ಎಲ್ಲಾ ಪಂಪ್ದವ್ರು, ನಮ್ಮೂರಾಗ ಒಂದ್ ಐದಾರು ಪಂಪ್ದವ್ರು, ಎಲ್ಲಾ ಪಂಪ್ದವ್ರು ಎಣ್ಣೆ ಹಾಕ್ತಾರ, ನಮ್ಮ ಖರ್ಚಿಗೆ ರೊಕ್ಕನೂ ಕೊಟ್ಟಾರ ಅವ್ರು.
ಯಾಕಂದ್ರ ನಮ್ಮ ನಾಡಗೌಡ್ರವ್ರು ಬಹಳ ಸಹಾಯ ಮಾಡ್ಯಾರ ಅವ್ರು. ಯಾಕಂದ್ರ ವಿಜಯ ಮಾಂತೇಶ ಸ್ವಾಮಿಗಳವರು, ಪ್ರವೀಣ್ ಅವರು ಬಹಳ ನಮ್ಗೆ ಸಹಾಯ ಸಹಕಾರ ಕೊಟ್ಟಾರ. ಯಾಕೆ ಕೆಲವೊಂದು ಸಮಯಗಳು ಕೆಲವೊಂದು ಸಮಸ್ಯೆಗಳು ಬರ್ತಿರ್ತಾವ, ಅಂತ ಸಮಸ್ಯೆಗಳನ್ನ ಅಗದಿ ಸರಳವಾಗಿ ಸುಂದರವಾಗಿ ಬಗೆಹರಿಸಿಕೊಟ್ಟಂತ ನಮ್ಮ ನಾಡಗೌಡ ಸಾಹೇಬ್ರವರು, ಅವರಿಗೆ ನಾವು ಅನಂತ ಧನ್ಯವಾದಗಳು ಹೇಳ್ತೇವೆ. ಇನ್ನು ಮತ್ತೆ ಯಾರು ತಪ್ಪಿ ತಪ್ಪಿ ಉಳಿದಿದ್ರ ಮಾಡಿದ್ರೆ ಒಂಟ ನಿಮ್ಮನ್ನ ಅವ್ರು ಎಲ್ಲಾ ಡಾಕ್ಟರ್ಗಳು ಮರ್ತ ನೋಡ್ರಿ. ಯಾಕಂದ್ರೆ ಬೆಳಿಗ್ಗೆ ಡಾಕ್ಟರ್ ಅವರ ಇವರು ಗಾಳಿಗಳು ಡಾಕ್ಟರ್ ಸಾಹೇಬ್ರು, ನಮ್ಮ ಓಂ ಡಾಕ್ಟರ್ ಸಾಹೇಬ್ರವರು, ಮತ್ತೆ ಇನ್ನೂ ಹಲವಾರು ಡಾಕ್ಟರ್ಗಳು, ಅವರ ಮಗ ಪಂಪಿನವರು, ಹಿಂಗ 5-6 ಮಂದಿ ಡಾಕ್ಟರ್ಗಳು ಕುಯ್ಕಂದ್ರೆ ಚೂಚಿ ಚುಚ್ಚುವಂಗ ವ್ಯವಸ್ಥೆ ಮಾಡಿದ್ವು. ಯಾಕಂದ್ರೆ ಬಾದಲ್ಲಿ ಬಂದಲ್ಲಿ ಹೇಳಕ್ ಬರಂಗಿಲ್ಲ, ಸ್ವಲ್ಪ ಒಬ್ಬೊಬ್ರಿಗೆ ಹೆಚ್ಚ ಕಡಿಮೆ ಆಗಿರ್ತೈತಿ, ಅವ್ರ ಜೀವನಿ ಹೋಗಿ ಎಲ್ಲಾರು ಬಿದ್ದು ಖರ್ಚು ಮಾಡ್ಕೋಬಾರ್ದು ಅಂತದಕ್ಕೂ ವ್ಯವಸ್ಥೆ ಐತದು. ಫಸ್ಟ್ ಏಡ್ ಬಾಕ್ಸು ಐತಿ, ಏನೂ ಚಿಂತೆ ಮಾಡ್ಬೇಡ್ರಿ. ಸರಳ ಪರಮದೇವ್ರ ಗುಡಿಗೆ ಹೋಗ್ರಿ, ದರ್ಶನ ತೋರಿ, ಆರಾಮ್ ಶಿಸ್ತಾಗಿ ಬಡೀರಿ ಪ್ರಸಾದ. ನಿಮಗ ತಡ ಆಗಿತ್ರ ಮನ್ಕೋರಿ, ಇಲ್ಲ ಅಂದ್ರೆ ಸಮಾಧಾನ ಹೋಗ್ರಿ.
ಈ ಒಂದು ಕುಸ್ತಿಯಲ್ಲಿ ಗದ್ದಲದಲ್ಲಿ ಒಬ್ಬರು ಬೈಕ್ ಚಾವಿ ಕಳ್ಕೊಂಡಾರ್ಥ, ಯಾರಿಗಾದ್ರೂ ಸಿಕ್ಕಿತ್ತಂದ್ರ ಇಲ್ಲಿ ಕಮಿಟಿಗೆ ತಂದು ಒಪ್ಪಿಸ್ರಿ ಬೈಕ್ ಚಾವಿ.
ಏನ್ ಸರ್? ಯಾರು ಬೈಕ್ ಚಾವಿ ಕಳ್ಕೊಂಡಾರತ್ತ, ಯಾರಿಗ್ ಪುಣ್ಯಾತ್ಮರು ಸಿಕ್ಕತಿ ಆ ಪುಣ್ಯಾತ್ಮರು ಬಂದು ನಮ್ಮ ಮಾಯಕ ಹತ್ರ ಕೊಡ್ರಿ. ನಿಮಗೂ ನಾವು ಅನಂತ ಧನ್ಯವಾದಗಳು ಹೇಳ್ತೀವಿ.
ಅದೇ ರೀತಿಯಾಗಿ ನಮ್ಮ ಪೊಲೀಸ್ ಸಿಬ್ಬಂದಿ ಅಧಿಕಾರಿಗಳು ಸಾಹೇಬರು ಬಹಳ ಒಂದ ಕುಸ್ತಿ ಚಾಲು ಆಗಿಂದಾಗಿಂದ ಅವರು ತಮ್ಮ ಒಂದು ದಕ್ಷವಾಗಿ ಕಾರ್ಯನಿರ್ವಹಿಸಿ ಯಾರೂ ದಾಂಧಲೆ ಮಾಡದ ರೀತಿ ಶಾಂತ ರೀತಿಯಿಂದ ಎಲ್ಲಾ ಕುಸ್ತಿಗಳನ್ನು ನೋಡಲು ಅನುವು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಎಲ್ಲ ನಮ್ಮ ತೇರದಾಳ ಕುಸ್ತಿ ಕಮಿಟಿ ಪರವಾಗಿ ಧನ್ಯವಾದಗಳು.
ಇದೆಲ್ಲ ಮರ್ತೋದ್ವಿ, ನಮ್ಮ ಊರ್ ಸುದ್ದಿ ತಿಳಿಸವ್ರು ಮರ್ತೋದ್ವಿ ನಾವು. ಯಾಕಂದ್ರೆ ಊರ್ ಸುದ್ದಿ ಎಲ್ಲಾ ಕಡೆ ತುಂಬಬೇಕಾದ್ರೆ ಪತ್ರಕರ್ತರು ಬೇಕು. 5-6 ಮಂದಿ ಪತ್ರಕರ್ತರು ಬಂದಾರೆ. ಮತ್ತ ನಾ ಮುಂದೆ ಕೂತವ್ರು ನಾನು ಅಷ್ಟು ದಡ್ಡ ಅದೇನೆ ಅಂದಂಗ ಆತದ. ಯಾಕಂದ್ರೆ ಕಣ್ಣು ಮುಂದೆ ಇತ್ತು ನಾವು ಮರಿತೀವಿ ಅಂದ್ರೆ ದಡ್ರೊಳಗೆ ಲೆಕ್ಕಿದ್ದಂಗ ಆತು. ಅದಕ್ಕೆ ಅವ್ರು ತಪ್ಪು ತಿಳ್ಕೊಬೇಡ್ರಿ. ನಿಮ್ಮಲ್ಲಿ ಕ್ಷಮಾರ್ಪಣೆ ಕೇಳಿ ನಿಮಗೂ ನಾವು ಶುಭ ಹಾರೈಸಿ ನಿಮಗೂ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಮತ್ ಬರ್ತಾರೆ ಸರ್, ಇದನ್ನು ಬರ್ದಿರಿ ಎಲ್ಲ ಟಿವಿ ಹೇಳುತ್ತೆ, ಅದು ಪೇಪರ್ ಬರಿಬೇಡ್ರಿ, ದಯವಿಟ್ಟು ಇದ್ದದಟ್ಟ ಬರೀ ಸಾಕು. ಮತ್ತ ವಿಡಿಯೋದವ್ರು ಬಂದಾರು, ಟಿವಿ ಬಿಟ್ಟಾರ, ಟಿವಿ ಬಿಟ್ಟಾರ 6 369 ನಂಬರ್ ಐತಿ. ಹನಗಂಡಿ ಅವ್ರಿ ಲಕ್ಷ್ಮಿ ವಿಜಯಲಕ್ಷ್ಮಿ ಅವರ ಸ್ಕ್ರೀನ್ ತಂದಾರೆ. ಎಲ್ಲರೂ ಸ್ಕ್ರೀನ್ ನೋಡಿ.
ಆ ಮಹೇಶ್ ಅಂಬ್ಲಿ ಅವ್ರಿ, ನಿಮ್ ಮನ್ಯಾಗ ಹೋಗಿ ಮನ್ಯಾಗ ಜೋಡಿ ಜೋಡಿ ಕೂತ ನಾ ಹಿಂಗ್ ಮಾಡಿರಿ ಕುಸ್ತಿ ನೋಡಿ ಬಂದನತ್ತ ಅವ್ರಿಗೆ ತೋರ್ಸ್ರಿ, ನೀವು ನೋಡ್ರಿ, ಖುಷಿ ಪಡ್ರಿ. ಯಾಕಂದ್ರೆ ಜಾತ್ರೆಗೆ ನೀವು ಖುಷಿ ಪಟ್ರಿ ಹೆಚ್ಚು ರೊಕ್ಕ ಕೊಡ್ತದ ಅವ್ರಿಗೆ ಸಂತಿಗೆ.
ನಮ್ಮ ತೇರದಾಳ PSI ಸಾಹೇಬರು, ಅದೇ ರೀತಿ ಬನಹಟ್ಟಿ PSI ಸಾಹೇಬರು, ಮಾಲಿಂಗ್ಪುರ್ PSI ಸಾಹೇಬರು ಎಲ್ಲರೂ ಒಂದು ಇದು ಅಚ್ಚುಕಟ್ಟಾಗಿ ನಡೆಯಲು ಬಹಳ ಶ್ರಮ ವಹಿಸಿ ತಾವು ಈ ಸ್ಥಳದಲ್ಲೇ ನಿಂತುಕೊಂಡು ಆ ಒಂದು ಮನರಂಜನೆ ಕುಸ್ತಿಯನ್ನು ಅವರು ಕೂಡ ಬಹಳ ಖುಷಿಯಿಂದ ಸವಿದ್ರು ಅಂತ ಹೇಳ್ತೀನಿ.
ಸಂಜು ಅಣ್ಣ, ಸಂಜು ಪರಿವಾರಿಗೆ ಕುಸ್ತಿ ಹಾಕೋ ಡಿಮ್ ಹೇಳ್ದತ್ರಿ. ಒಂದಿಟ ಪಕ್ಕ ಹವಾ ಬಿಡಿಲ್ಲ,
ಹೇಳ್ರಿ ನಾವು ಸ್ವಲ್ಪ
ಒಂದೀಟ ಹವಾ ಬಿಡ್ರಿ. ಕಲಪಣ್ಣ ಹಿಂದಿಮೆ ಬೋಲೋಜಿ.
ನೋಡ್ರಿ, ಪ್ರೇಕ್ಷಕರ ಇವ್ರ ಕುಸ್ತಿ ಸಂಬಂಧ ಎಲ್ಲ ನಿಂತಾರು.
ಮತ್ತೆ ಇದೆಲ್ಲ ಪರ್ಪಾರಿ ಕಟ್ಟುದು, ಜೆಂಡಾ ಕಟ್ಟುದು ಎಲ್ಲ ನಮ್ಮ ಸಂಘದ ಸದಸ್ಯರ, ನಮ್ಮ ಕಮಿಟಿ ಸದಸ್ಯರ ಮಾಡ್ಯಾರ. ಯಾಕಂದ್ರೆ ಅದ್ರಾಗ ಎಲ್ಲರೂ ಪ್ರೋತ್ಸಾಹದಿಂದ ನಮ್ಮೂರ್ ಕುಸ್ತಿ ಚಂದ ಆಗ್ಲಿ, ನಾವೆಲ್ಲರೂ ಒಳ್ಳೇದಾಗ್ಲಿ ಅಂತೇಳಿ ಪರ್ಪಾರಿ ಕಟ್ಟ್ಯಾರ, ಹೂವಿನ ಹಾರ ಏನೇನೋ ಮಾಡ್ಯಾರ. ಒಟ್ ರಾತ್ರಿ ತೊಡೆ ಮೇಲೆ ನಿದ್ದೆ ಮಾಡಿಲ್ರಿ. ಯಾಕಂದ್ರೆ ಕುಸ್ತಿ ಹಿಂಗ್ ಮಾಡ್ಸಬೇಕ ತಲೆಯಾಗ ಬಂದಿತ್ತು, ಹಂಗ ಮಾಡಿಸ್ಬಿಟ್ರು ಅವ್ರು. ಒಂದು ತಿಂಗಳ ಪರ್ಯಂತ ಹೆಂಡ್ರ ಮಾರಿ ನೋಡಿಲ್ಲ ಆಟಗಾರ ಅವ್ರು. ಕುಸ್ತಿ ಕಮಿಟಿ ಒದ್ದಾಡಿ ಸತ್ತಾರ ಅವ್ರು. ಯಾಕ ಪೈಲ್ವಾನ್ರ ನೇಮಿಸ್ಬೇಕ, ಇವ್ರಿಗೆ ರೊಕ್ಕ ಕೊಡು ಗಾಳಿ ಮಾಡ್ಬೇಕ, ದೊಡ್ಡ ದೊಡ್ಡ ಅಧಿಕಾರಿಗಳ ರಾಜಕಾರಣಿಗಳಿಗೆ ಭೇಟಿ ಆಗ್ಬೇಕು. ಹಿಂಗಾಗಿ ತಿಂಗಳಾತ್ ಏನೂ ನೋಡಿಲ್ಲ ಆ ಕಡೆ. ಅದಕ್ಕೆ ನಾವ ಕಮಿಟಿ ಅವ್ರು ಬಹಳ ವರ್ಕರ್ದಾರು. ಅದ್ರಾಗ ಈಗ ಒಂದ್ ತಾಡಿ ಹುಡುಗರು ಬಂದಾವ್, ಅಗದಿ ಏನ ಉಡುಪಿನ ಗಡಿ ಬಂದಾವ ಎಲ್ಲಾವು. ಹಂಗ ಬಂಡಲ್ ತೆಗದ ತೆಗಿತಾರ, ಎಟ್ ಬೇಕು ಹೇಳತ್ತಾರ ನಮಗ. ನಾವ ಅವ್ರ ಮುಂದೆ ದಾಟ್ರಾಗ್ಬೇಕಾಗೈತಿ. ಅದ್ರ ಸಲುವಾಗಿ ನಾವು ಕುಸ್ತಿ ಜೋರ್ ಇಡ್ಬೇಕಾದ್ರಿ. ಯಾರೇ ಬಾಬಾ ತೋಡಾದೆ ತೋಡಾರೆ, ಇರ್ಲಿ ಇರ್ಲಿ, ಅವ ಹಂಗ ಜೋಲಿ ಮ್ಯಾಗ ಹೋಗ್ತಿರ್ತಾವ, ನೀವೇನ್ ತಪ್ಪು ತಿಳ್ಕೊಬ್ಯಾಡ್ರಿ. ಅವರ ಡಾವ ಅವ್ರಿಗೆ ಕೊಡ್ತಿರ್ತಾವ, ನಿಮಗ ಡಾವ ಹಾಕಿದ್ರೆ ನೀವೇನು ಮನೆಗೆ ಹೋಗಂಗಿಲ್ಲ. ಹಂಗಿರ್ಬೇಕಾಗ ಡಾವು. ನೀವ
ಬಾಲಾರಪ್ಪಿ ಪೈಲ್ವಾನ್ ವಿಜಯಶಾಲಿ ಆದ್ರು. ಬಾಲಾರಪ್ಪಿ ಪೈಲ್ವಾನ್ ವಿಜಯಶಾಲಿ ಆದ್ರು.
ಬಾಲಾರಫೀಕ್ ಶೇಖ್ ಒಳಗೆ ಯಾರು ಹೋಗಂಗಿಲ್ಲ.
ಜೋರಾದ ಚಪ್ಪಾಳೆಯೊಂದಿಗೆ
ಅವರು ಮಹಾರಾಷ್ಟ್ರದ ಕೇಸರಿ, ಮಹಾರಾಷ್ಟ್ರದ ಕೇಸರಿ ಅವರ ಬಾಲಾ ರಫೀಕ್ ಅವರ.
ವಿಜಯಶಾಲಿ.
ಇನ್ನ ನೀವೆಲ್ಲರಿಗೆ ಧನ್ಯವಾದಗಳು. ಇಲ್ಲಿವರೆಗೆ ಶಾಂತ ರೀತಿಯಿಂದ ಕೂತು ಕುಸ್ತಿ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಇಲ್ಲಿ ಅಭಿಮಾನಿಗಳಿಗೂ ಧನ್ಯವಾದಗಳು ಹೇಳ್ತಾ ನೀವು ಕೈ ಮುಗಿತು ಶಾಂತ ರೀತಿಯಿಂದ ಮನೆಗೆ ಹೋಗ್ರಿ, ಪ್ರಸಾದಗೌಡ ಗುಡಿಗೆ ಹೋಗ್ರಿ.
ನೋಡ್ರಿ, ಪ್ರೀತಿಯ ಕುಸ್ತಿ ಹುಡುಗರು.